10ನೇ ತರಗತಿ ಪ್ರಥಮ ಭಾಷೆ ಕನ್ನಡ ವಿಷಯದ ಪಾಸಿಂಗ್ ಪ್ಯಾಕೇಜ್ ಪ್ರಶ್ನೋತ್ತರಗಳನ್ನು ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೇನೆ. ಗದ್ಯ ಭಾಗ ವ್ಯಾಘ್ರಗೀತೆ, ಎ.ಎನ್. ಮೂರ್ತಿರಾವ್. ಪದಗಳ ಅರ್ಥ: ಗಂಧ ಅಂದರೆ ವಾಸನೆ, ಘ್ರಾಣೇಂದ್ರಿಯ ಅಂದರೆ ಮೂಗು, ಜಡ ಅಂದರೆ ಮಂದ, ಚಟುವಟಿಕೆ ಇಲ್ಲದ, ತೋಟ ಅಂದರೆ ಬಂದೂಕಿನ ಗುಂಡು, ಪಂಜ ಅಂದರೆ ಹುಲಿಯ ಅಂಗಾಲು, ಪಂಚೇಂದ್ರಿಯ ಅಂದರೆ ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ, ಲಾಂಛನ ಅಂದರೆ ಗುರುತು, ಚಿಹ್ನೆ, ಖಿರ್ದಿ ಅಂದರೆ ಕಂದಾಯ ವಿವರಗಳನ್ನೊಳಗೊಂಡ ಪುಸ್ತಕ, ಕ್ಯಾಶ್ ಬುಕ್. ಲೇಖಕರ ಪರಿಚಯ: ಎ.ಎನ್. ಮೂರ್ತಿರಾವ್. ಪ್ರಬಂಧಕಾರರಾಗಿಯೇ ಮಾನ್ಯರಾಗಿರುವ ಎ.ಎನ್. ಮೂರ್ತಿರಾವ್ ಅವರ ಪೂರ್ಣ ಹೆಸರು ಅಕ್ಕಿ ಹೆಬ್ಬಾಳು ನರಸಿಂಹ ಮೂರ್ತಿರಾವ್ ಅವರು. 1900ರಲ್ಲಿ ಮಂಡ್ಯ ಜಿಲ್ಲೆಯ ಕೃಷ್ಣರಾಜಪೇಟೆ ತಾಲೂಕಿನ ಅಕ್ಕಿ ಹೆಬ್ಬಾಳು ಗ್ರಾಮದಲ್ಲಿ ಜನಿಸಿದರು. ಇವರ ಪ್ರಮುಖ ಕೃತಿಗಳು ಸಮಗ್ರ ಲಲಿತ ಪ್ರಬಂಧಗಳು, ದೇವರು, ಚಿತ್ರಗಳು ಪತ್ರಗಳು, ಹಗಲುಗನಸು, ಅಲೆಯುವ ಮನ, ಚಂಡಮಾರುತ, ಮಿನುಗು ಮಿಂಚು ಇತ್ಯಾದಿ. ಪ್ರಶಸ್ತಿಗಳು: ದೇವರು ಕೃತಿಗೆ ಪಂಪ ಪ್ರಶಸ್ತಿ, ಚಿತ್ರಗಳು ಪತ್ರಗಳು ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಅಲ್ಲದೆ ಮೈಸೂರು ವಿಶ್ವವಿದ್ಯಾಲಯದ ಗೌರವ ಡಿಲಿಟ್ ಪ್ರಶಸ್ತಿಯು ಲಭಿಸಿದೆ.